ಒಂದೆರಡು ನಮಗೂ ಏನಾದ್ರು ನಾಗ್ಲಿ ಗೀಗ್ಲಿ ಬಲಿ ಹಾಕಿಟ್ರು.
ಶಿರೂರು ಗುಡ್ಡ ಕುಸಿತ ಘಟನೆಯ ಮೂರನೇ ಹಂತದ ಒಂದು ಕಾರ್ಯಾಚರಣೆ ನಡೀತಾ ಇದೆ. ಇವತ್ತು ಮೂರನೇ ಹಂತದ ಕಾರ್ಯಾಚರಣೆಯ ನಾಲ್ಕನೇ ದಿನ. ಈ ನಾಲ್ಕನೇ ದಿನ ಕಾರ್ಯಾಚರಣೆ ಹೇಗಿದೆ ಎನ್ನುವಂಥ ಬಗ್ಗೆ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಮೂರನೇ ಹಂತದ ಕಾರ್ಯಾಚರಣೆ ಆಶಾಭಾವನೆ ಎಲ್ಲೋ ಒಂದು ಕಡೆ ಚಿಗುರಿಸ್ತಾ ಇದೆ ಅಂತಲೇ ಹೇಳಬೇಕಾಗತ್ತೆ. ಯಾಕಂದರೆ ನಿನ್ನೆ ಒಂದು ಮೂಳೆ ಸಿಕ್ಕಿರುವಂಥದ್ದು ಸಾಕಷ್ಟು ಚರ್ಚೆಗೆ ಕಾರಣವಾಗಿರುವಂಥದ್ದು. ನಾವೀಗ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿತ ಒಂದು ಘಟನೆಯ ಜಾಗದಲ್ಲಿ ನಿಂತು ವರದಿಯನ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ನೀವು ಅಲ್ಲಿ ಯಂತ್ರವನ್ನ ನೋಡ್ಬೋದು. ಗಂಗಾವಳಿ ನದಿಯ ಮಧ್ಯದಲ್ಲಿ ಪಣಜಿಯಿಂದ ತಂದು ಡ್ರೆಸ್ಸಿಂಗ್ ಬಾರ್ಜನ್ನು ತಂದು ಈಗ ಕಾರ್ಯಾಚರಣೆಗೆ ಇಳಿಸಿರುವಂಥ ಒಂದು ದೃಶ್ಯವನ್ನು ನಾವು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀವಿ. ಅದರ ಜೊತೆಗೆ ಕಳೆದ 4 ದಿನದಿಂದಲೂ ಸಹಿತ ಈ ಡ್ರೆಸ್ಸಿಂಗ್ ಬಾರ್ಜ್ ಈ ನದಿಯಲ್ಲಿ ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ಅದ್ರ ಜೊತೆಗೆ ಸ್ಥಳೀಯರು ಸಹಿತ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿರುವಂಥದ್ದು. ಇದೇ ಆಸುಪಾಸಿನಲ್ಲಿ ಒಂದು ನೆನೆ ದ್ವಿಚಕ್ರ ವಾಹನ ಪತ್ತೆಯಾಗಿತ್ತು. ಅದರ ಜೊತೆಗೆ ಒಂದು ಲಾರಿಯ ಒಂದು ಇಂಜಿನ್ ಪತ್ತೆಯಾಗಿತ್ತು. ಹಾಗೆ ಒಂದು ಮೂಳೆ ಸಹಿತ ನಿನ್ನೆ ಪತ್ತೆಯಾಗಿತ್ತು. ಆದರೆ ಅದು ಯಾರ ಮೂಳೆ ಎನ್ನುವಂಥದ್ದು ಇವಾಗ ಈಗ ಖಾತ್ರಿಯಾಗುವ ಅವಶ್ಯಕತೆ ಇದೆ. ಯಾಕಂದರೆ ಇಲ್ಲಿ ಮೂವರು ನಾಪತ್ತೆಯಾಗಿದ್ದರು. ಒಂದು ಕೇರಳ ಮೂಲದ ಅರ್ಜುನ್ ಆಗಿರ್ಬೋದು, ಸ್ಥಳೀಯರಾಗಿರ್ತಕ್ಕಂಥ ಲೋಕೇಶ್, ಅದೇ ರೀತಿ ಸ್ಥಳೀಯರಾಗಿರ್ತಕ್ಕಂಥ ಇನ್ನೊಬ್ಬ ಜಗನ್ನಾಥ್. ಈ ಮೂವರ ಪೈಕಿ ಅದು ಯಾರ ಮೂಳೆ ಎನ್ನುವಂತಹ ಬಗ್ಗೆ ಈಗ ಖಾತ್ರಿ ಆಗಬೇಕಾದ್ರೆ ಅದರ DNA ಟೆಸ್ಟ್ನ ಅವಶ್ಯಕತೆ ಇದೆ. ಈ ಹಿನ್ನೆಲೆಯಲ್ಲಿ ಸಿಕ್ಕಿರುವಂಥ ಮೂಳೆಯನ್ನು ಈಗ ನೇರವಾಗಿ ಪೊಲೀಸ್ ಇಲಾಖೆಗೆ ಒಪ್ಪಿಸಲಾಗಿದೆ. ಅವರು DNA ಟೆಸ್ಟನ್ನು ಮಾಡ್ತಾರೆ. ಮೂರು ಕುಟುಂಬದವರನ್ನು ಸಹಿತ ಇಲಾಖೆಗೆ ಕರೆಸಿಕೊಂಡು ಈಗ DNA ಟೆಸ್ಟನ್ನು ಮಾಡಲಿಕ್ಕಿದೆ. ಇದಾದ ನಂತರ ಒಂದೆರಡು ದಿನಗಳಲ್ಲಿ ಆ ವರದಿ ಬಂದ ಬಳಿಕ ಇದು ಯಾರ ಮೂಳೆ ಎನ್ನುವಂಥದ್ದು ಖಾತ್ರಿಯಾಗಲಿದೆ. ಅದರ ಜೊತೆಗೆ ಏನು ಮೂರನೇ ಹಂತದ ಒಂದು ಕಾರ್ಯಾಚರಣೆ ಈಗ ನಡೀತಾ ಇದೆಯೋ, ಎಲ್ಲೋ ಒಂದು ಕಡೆ ಇದು ಆಶಾಭಾವನೆ ಹೆಚ್ಚಿಸ್ತಾ ಇದೆ. ದಿನಕ್ಕೊಂದು ವಸ್ತುಗಳು ಸಿಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಕೇರಳ ಮೂಲದ ಲಾರಿ ಕೂಡ ಇದೇ ಜಾಗದಲ್ಲಿ ಇರ್ಬೋದಾ? ಈ ಹಿನ್ನೆಲೆಯಲ್ಲಿ ಲಾರಿ ಕೂಡ ಒಂದು ಸಿಕ್ಕಿದ್ರೆ ಈ ಮೂರನೇ ಹಂತದ ಒಂದು ಕಾರ್ಯಾಚರಣೆ ಒಂದು ಯಶಸ್ಸು ಕಾಣಲಿದೆ ಎನ್ನುವಂಥದ್ದು ಸ್ಥಳೀಯರ ಒಂದು ಅಂಬೋಣ ಆಗಿರುವಂಥದ್ದು. ಒಟ್ಟಾರೆಯಾಗಿ ಮೂರನೇ ಹಂತದ ಒಂದು ಕಾರ್ಯಾಚರಣೆಯಲ್ಲಿ ನಿನ್ನೆ ಒಂದು ಮೂಳೆ ಸಿಕ್ಕಿರುವಂಥದ್ದು, ಅದು ಯಾರ ಮೂಳೆ ಎನ್ನುವಂಥದ್ದು ಈಗ DNA ಮೂಲಕ ಖಾತ್ರಿ ಆಗಬೇಕಾಗಿದೆ. ಅದರ ಜೊತೆಗೆ ಮೂರನೇ ಹಂತದ ಒಂದು ಕಾರ್ಯಾಚರಣೆ ನಿರಂತರವಾಗಿ ಪ್ರಗತಿಯಲ್ಲಿರುವಂಥ ಒಂದು ದೃಶ್ಯಾವಳಿಯನ್ನು ನಾವು ನಿಮಗೆ ಇಲ್ಲಿ ತೋರಿಸಿದ್ವಿ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ದರ್ಶನ್ ನಾಯ್ಕ್, News18 Karwar.
ಒಂದೇಡು ನಮಗೂ ಏನಾರು ನಾಗ್ಲಿಗೆ ಬಲಿ ಹಾಕಿಕ್ರು. ಕನ್ನಡ ಕನ್ನಡ ಕನ್ನಡ. ಒಂದೇಡು ನಮಗೂ ಏನಾರು ನಾಗ್ಲಿಗೆ ಬಲಿ ಹಾಕಿಕ್ರು.
ಕನ್ನಡ ಕನ್ನಡ ಕನ್ನಡ.
ಒಂದೇಡು ನಮಗೂ ಏನಾದ್ರು ನಾಗ್ಲಿ ಬಲಿ ಹಾಕಿಕ್ರು.
ಕನ್ನಡ ಕನ್ನಡ ಕನ್ನಡ.
ಒಂದೇಡು ನಮಗೂ ಏನಾರು ನಾಗ್ಲಿ ಬಲಿ ಹಾಕಿಕ್ರು.
ಸರ್ ನಮಸ್ಕಾರ.
ಕನ್ನಡ ಕನ್ನಡ ಕನ್ನಡ. ಒಂದೇಡು ನಮಗೂ ಏನಾರು ನಾಗ್ಲಿ ಬಲಿ ಹಾಕಿಕ್ರು.
ಸರ್ ನಮಸ್ಕಾರ.
ಕನ್ನಡ ಕನ್ನಡ ಕನ್ನಡ.